ಸರ್ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮಧು ಅವರೇ, ಹೇಳಿ.
ಸರ್, ಮೊನ್ನೆ ನೈಟಿಂದ ಒಂದು ವಿಷಯ ಓಡಾಡ್ತಾ ಇದೆ.
ಹಾಂ
ಅಭಿಮಾನ್ ಸ್ಟುಡಿಯೋ ಏನ್ ಜಾಗ ಇದೆ ಅದು ಅರಣ್ಯ ಪ್ರದೇಶ ಅಂತ ಸರ್ಕಾರ ಘೋಷಣೆ ಮಾಡಿದೆ, ಹಿಂಪಡೆಯುತ್ತೆ ಅಂತ ಒಂದು ಲೆಟರ್ ಕೂಡ ಬರ್ದಿರೋದು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಸರ್, ಇದು ಏನು ಈ ವಿಷಯದಿಂದ ನಿಜವಾಗ್ಲೂ ಅವ್ರು ಹಿಂಪಡಿತಾ ಇದಾರ ಸ್ಟುಡಿಯೋನ?
ಎಲ್ಲ ಸುಮಾರು 5-6 ತಿಂಗಳಿಂದ ನಡೀತಾ ಇದೆ ಅದು.
ಹಾ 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 ಹಾ
ಅರಣ್ಯ ಇಲಾಖೆ ಸುಮಾರು ವರ್ಷಗಳಿಂದ ನಡೀತಾ ಇದೆ ಅದು.
ಹ್ಮ್
ಈಗ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಅಧೀನ ಕಾರ್ಯದರ್ಶಿಗಳಿಗೆ ಲೆಟರ್ ಹಾಕಿದ್ದೆ, ಅವರು DCಗೆ ರೆಫರ್ ಮಾಡಿದರು. DC ನಾನು ಈ ಅಪ್ಪಾಜಿ ಸಮಾಜ ಧ್ವಂಸ ಆಗೋಕ್ಕೂ ಮುಂಚೆನೇ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಬಟ್ ಅವರು ನಿರ್ಲಕ್ಷ್ಯ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಕ್ರಮ ತಗೊಳ್ಳೋಕ್ಕೆ ಹಿಂದೆ ಮುಂದೆ ಮಾಡಿದ್ರು, ಇದು ಮಾಡಿದ್ರು.
ಹ್ಮ್ ಹ್ಮ್
ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ.
ಹೌದು ಸರ್.
ಇವತ್ತು ಯಾವುದೇ ಒಂದು ಸರ್ಕಾರಕ್ಕೆ ಇವರು ತಿಳಿಸ್ತಾನೆ ಡೆಮಾಲಿಷ್ ಮಾಡಿದ್ದಾರೆ. ಒಂದು ನಾವು ಸೂಕ್ತ ಕ್ರಮ ತಗೊಳ್ಳಿ ತೆಕ್ರೆದು ಅಂತ ನಾವು ಮನವಿ ಆಲ್ರೆಡಿ 3 ವರ್ಷದಿಂದ ಕೊಟ್ಕೊಂಡ್ ಬಂದಿದ್ದೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಆ ದಾಖಲೆಗಳು ಇದೇನು ಅರಣ್ಯದೇನು ಅಂದರೆ, ಅರಣ್ಯದವ್ರು ಏನು ಮಾಡಿದ್ದಾರೆ, ಅದು ಅರಣ್ಯ ಪ್ರದೇಶ, ಅದನ್ನ ಅವರು ವೈಲೆನ್ಸ್ ಮಾಡಿದ್ದಾರೆ, ನಾವು ಅದನ್ನ ಹಿಂಪಡಿತಾ ಇದ್ದೀವಿ ಅಂತ ಅವರು ಕಂದಾಯ ಇಲಾಖೆಗೆ ಲೆಟರ್ ಹಾಕಿದ್ದಾರೆ.
ಹ್ಮ್ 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 ಹಾ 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 ಹಾ
ನಾನು DC ಹತ್ರ ಕಳೆದ ಒಂದು ವಾರದಿಂದ ನಾನು ತಿರುಗ್ತಾ ಇದ್ದೀನಿ. ಎಲ್ಲ ಮಾಹಿತಿ ನನಗೆ ಗೊತ್ತು, ಅಲ್ಲ ಆ ಲೆಟ್ರ್ ಬಗ್ಗೆನೂ ಗೊತ್ತು ನನಗೆ.
ಹಾ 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 ಹಾ
ಅದೆಲ್ಲ ನಾನು ತಗೊಂಡು ನಾನು ಯಾಕೆ ಅದು ಗೌರ್ಮೆಂಟ್ ದಾಖಲೆಗಳು, ನಾನು ಹಂಗೆಲ್ಲ ಪೋಸ್ಟ್ ನನ್ನೇ ತುಂಬ ತುಂಬ ದಾಖಲೆಗಳು ನಾನೇ ಹಾಕಲ್ಲ ಫೇಸ್ಬುಕ್ನಲ್ಲಿ.
ಹಾ ಸರ್.
ದಿನಾ ದಾಖಲೆಗಳು ಹಾಕ್ಬೋದು ನಾನು, ಅಷ್ಟು ದಾಖಲೆಗಳಿವೆ. ನಾವೇನು ಅದೆಲ್ಲ ಗೌರ್ಮೆಂಟ್ ದಾಖಲೆಗಳು ಎಲ್ಲ ನಾವು ಸುಮ್ಮನೆ ಹಂಗೆಲ್ಲ ಹಾಕ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ದಾಖಲೆ 10 ಗುಂಟೆ ದಾಖಲೆಗಳು ಇರ್ಬೋದು. ಮತ್ತು ನಾನೇನು ಅದು ಸೂಕ್ತ ಕ್ರಮ ತಗೊಳ್ಳಿ ಅಂತ ಏನು ನಾನು ಒಂದು ಟೈಪಿಂಗಲ್ಲಿ ಬರ್ದ್ಕೊಟ್ಟಿದ್ದೀನಿ.
ಹಾ ಸರ್.
ಅಭಿಮಾನ್ ಸ್ಟುಡಿಯೋ ಮಾಲೀಕರ ಒಂದು ಅವ್ಯವಹಾರಗಳು, ಅಲ್ಲಿ ನಡೀತಾ ಇರೋ ಒಂದು ಘಟನೆಗಳು,
ಹಾ ಹಾ ಹಾ
ದೌರ್ಜನ್ಯಗಳ ಬಗ್ಗೆ ನಾನು ಸಂಪೂರ್ಣ ಒಂದು 3 ಪುಟಗಳ ಲೆಟರ್ ಬರೆದು ಕೊಟ್ಟಿದ್ದೆ ಅವ್ರಿಗೆ.
ಹಾ ಸರ್.
ಈ ಥರ ಬಗ್ಗೆ ಎಲ್ಲ ಬರೆದು ಕೊಟ್ಟೆ. ಅದನ್ನು ಎಲ್ಲನೂ ಅವರು ಸರ್ಕಾರ ಒಂದು ಮೇಲ್ಮಟ್ಟದ ಒಂದು ಮುಖ್ಯಮಂತ್ರಿಗಳ ಒಂದು ಟೇಬಲ್ಗೆ ಕಳಿಸಿದ್ದಾರೆ.
ಹಾ ಸರ್.
ಅರಣ್ಯ ಇಲಾಖೆಯವ್ರು ಕೊಟ್ಟಿರೋ ಒಂದು ಲೆಟ್ರು ಮತ್ತು ನಮ್ಮದು 10 ಗುಂಟೆ ಜಾಗ ಕಳಿಸಿದ್ದಾರೆ.
ಹ್ಮ್ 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 ಹಾ ಸರ್.
ಅದು ಇನ್ನೂ ಸರ್ಕಾರದ ಮಟ್ಟದಲ್ಲಿ ಇನ್ನೂ ನಡೀತಾ ಇದೆ. ಈಗ ಬನ್ನಿ, ಆಗ ಬನ್ನಿ, ಆಗ ಬನ್ನಿ, ಈಗ ಬನ್ನಿ ಅಂತ ಈ ಕಥೆನೇ ಹೇಳ್ತಾವ್ರು ನಮಗೆ.
ಹ್ಮ್
ಕೊಟ್ಟರೆ ಸ್ವಲ್ಪ ಕಾಲಾವಕಾಶ ಇದೆ, ಕಾಲಾವಕಾಶ ಕೊಡಿ, ನಮ್ಗೆ ನಿಮ್ಗೆ ತಿಳಿಸ್ತೀವಿ ಏನು ಏನು ಏನು. ಈಗ ನಾವೇನು ಅಭಿಮಾನ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ 10 ಗುಂಟೆ ಜಾಗದಲ್ಲಿ ನಾವೇನು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೋ, ಅನುಮತಿ ಆಲೆ 9/6/2025 ನಾನು ಕೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ ಕಾರ್ಯಕ್ರಮಕ್ಕೆ ಅನುಮತಿ ಕೊಡ್ತಾರಾ ಕೊಡಲ್ವ ಅದನ್ನು ಹೇಳ್ತಾ ಇಲ್ಲ ನಮಗೆ.
ಹಾ ಸರ್.
ನಮ್ಮ ಕೋರ್ಟ್ಗೆ ನಾನು ಆ್ಯಕ್ಚುಲಿ ದಾಖಲೆಗಳು ಹಾಕ್ಬೇಕು, ಇವ್ರು ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ ನಮ್ಗೆ.
ಹಾ ಸರ್.
ಆಲ್ರೆಡಿ ನಾವು 18/8/2025 ನಾವು ನಮ್ಮ VS Vishnu ಸೇನಾ ಸಂಘಟನೆ ಟ್ರಸ್ಟ್ ವತಿಯಿಂದ ನಾವು ಪುನರ್ ಪರಿಶೀಲನೆ ಅರ್ಜಿ ನಾವು ಆಲ್ರೆಡಿ ಹಾಕೊಂಡಿದ್ದೀವಿ.
ನಮ್ಮ ದಾಖಲೆಗಳನ್ನು ಕೊಟ್ಟಿದ್ದೀವಿ, 400 ಪುಟಗಳ ದಾಖಲೆಗಳನ್ನು ಸಬ್ಮಿಟ್ ಮಾಡಿದೀವಿ. ಆದರೆ ಈ ಸರ್ಕಾರ ಏನು ಈ ಕಾರ್ಯಕ್ರಮಕ್ಕೆ ಮತ್ತೆ ಈ ಧ್ವಂಸ ಪ್ರಕರಣದ ಬಗ್ಗೆ ಮತ್ತೆ ಅವರು ಏನು ವೈಲೆನ್ಸ್ ಮಾಡಿದ್ದಾರೆ ಮಾಡ್ಕೊಂಡು ಅದ್ರ ಬಗ್ಗೆ ಒಂದು ನಮ್ಗೆ ಇಲ್ಲಿವರೆಗೂ ನಮ್ಗೆ ಯಾವುದೇ ನನ್ನ ಮನವಿಗೆ ಇನ್ನೂ ನನಗೆ ರಿಪ್ಲೈ ಕೊಟ್ಟಿಲ್ಲ.
ಹಾಂ ಸರ್.
ಹಾಗಾಗಿ ನಾನು ಅದನ್ನ ತಗೊಳ್ಳಕ್ಕೆ ನಾನು ಪ್ರತಿದಿನ ನಾನು ಜಿಲ್ಲಾಧಿಕಾರಿ ಕಚೇರಿಗೆ ಅಲಿತಾ ಇದ್ದೀನಿ. ನಾನು ಪ್ರತಿ ದಿವಸನೂ ನಾನು ಹೋಗ್ತಾ ಇದ್ದೀನಿ, ಇದ್ದೀನಿ. ಕಳೆದ ಏನು ಧ್ವಂಸ ಆದ ಘಟನೆಯಿಂದಲೂ ನಾನು ಅದ್ರ ಬಗ್ಗೆ ಸರ್ಕಾರಿ ಕಚೇರಿಗೆ ಅಲಿತಾ ಇದ್ದೀನಿ. ಇನ್ನೂ ಯಾವುದೇ ನಮಗೆ ಮಾಹಿತಿ ಕೊಟ್ಟಿಲ್ಲ. ಹಾಗಾಗಿ ಇವಾಗ ನಾವು ಇವತ್ತು ನಾನು ಹೋಗ್ತಾ ಇದ್ದೀನಿ.
ಹಾಂ ಸರ್.
ಅವರೇನೋ ನಿಮಗೆ ಸೋಮವಾರ ಮಂಗಳವಾರ ಸಿಗ್ಬೋದು ಅಂತ ಹೇಳಿದಾರೆ.
ಹಾಂ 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 ಹಾಂ.
ಅವರು ADC ಅವರು ಗೊತ್ತಿಲ್ಲ ನಮಗೆ ಸರ್, ನಿಮ್ಮ ಸರ್ಕಾರ ಮಾಡ್ಕೊಳ್ಳಿ, ನೀವೇನಾರ ಮಾಡ್ಕೊಳ್ಳಿ, ನೀವು ಅವ್ರ ಸರ್ಕಾರದಿಂದ ನಮ್ಗೆ ಯಾವಾಗ ಬರುತ್ತಾ ಗೊತ್ತಿಲ್ಲ, ನಮಗೆ ನಿಮ್ಗೆ ಹಿಂಬರನ ಕೊಡ್ತೀರೋ ಕೊಡಲ್ವೋ, ಏನು ಕ್ರಮ ತಗೊಂಡಿದ್ದೀರಾ ನಮಗೆ.
ಹಾಂ ಸರ್. ಹಾಂ ಸರ್, ಅದು ರೈಟಿಂಗಲ್ಲಿ ಬೇಕು ಅಂತ ಕೇಳ್ತಿದ್ದೀರಾ?
ಮಾಮೂಲಿ ಅವರು ಕೊಡ್ತಾರೆ.
ಹಾಂ ಸರ್.
ಕೊಡ್ತಾರೆ, ಕೊಡಿ ಅಂತ ಹೇಳಿದ್ದೀನಿ. ನೋಡೋಣ, ಇವತ್ತು ಹೋಗ್ತೀನಿ DC ಕಚೇರಿಗೆ.
ಹಾಂ ಸರ್.
ಇದೆಲ್ಲ ನೋಡ್ಕೊಂಡು ನಾವು ಒಂದು ಸುದ್ದಿಗೋಷ್ಠಿ ಕರಿತೀನಿ. ಏನು ನಾವು ಘಟನೆಗಳು, ಏನು ಸರ್ಕಾರ ಏನು ತೀರ್ಮಾನ ತಗೊಂಡಿದೆ,
ಹಾಂ ಹಾಂ.
ಅರಣ್ಯ ಇಲಾಖೆ ಕಳಿಸಿದ್ದಾರೆ ಸರ್ಕಾರಕ್ಕೆ.
ಹೌದು ಹೌದು, ಫುಲ್ 3 ಪೇಜ್ ಏನೋ ಇದೆ ಅದು.
ಕಂದಾಯ ಇಲಾಖೆ ಕಳಿಸಿದ್ದಾರೆ.
ಹಾಂ ಹಾಂ.
ಈಗ ಅದು ಜಿಲ್ಲಾಧಿಕಾರಿ ಅದೆಲ್ಲನೂ ಸರ್ಕಾರ ಮತ್ತು ಸರ್ಕಾರ ತೀರ್ಮಾನ ಮಾಡಬೇಕು.
ಹಾಂ ಸರ್.
ನನ್ನ ಅನಿಸಿಕೆ ಪ್ರಕಾರ ಮುಟ್ಗೋಲು ಹಾಕೊಳ್ಳೋಕೆಲ್ಲ ಸರ್ಕಾರಕ್ಕೆ ಅಧಿಕಾರ ಇದೆ ಇವಾಗ. ಬಟ್ ಸರ್ಕಾರ ಅದನ್ನು ಮಾಡಿದ್ರೆ
ಹಾಂ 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 ಹಾಂ. ಹಾಂ ಸರ್.
ಖುಷಿಯ ವಿಚಾರ.
ಹೌದು ಹೌದು ಸರ್, ಹೌದು.
ಸರ್ಕಾರನೇ ವಶಪಡಿಸ್ಕೊಂಡು ಅದನ್ನ ಮಾಡಿದ್ರೆ ಖುಷಿಯ ವಿಚಾರ.
ಹಾಂ ಸರ್.
ಅರಣ್ಯ ಇಲಾಖೆಗೆ ವಹಿಸಿದ್ರೆ ಸ್ವಲ್ಪ ಕಷ್ಟದ ಕೆಲಸ.
ಹಾಂ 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 ಹಾಂ.
ಸರ್ಕಾರನೇ ವಶಪಡಿಸ್ಕೊಂಡು ಇವರೇ ಒಂದು ಸ್ಟುಡಿಯೋನ, ಅಭಿಮಾನ್ ಸ್ಟುಡಿಯೋನ ಅಭಿವೃದ್ಧಿ ಪಡಿಸ್ಬೋದು, ಇಲ್ಲ ಅದು ಒಂದು ನಮ್ಗೇನು 10 ಗುಂಟೆ ಜಾಗದವ್ರೇನು ಅದು ನಮ್ಗೆ ರಿಲೀಸ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಞೂ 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 ಹ್ಞೂ.
ಬಟ್ ಅರಣ್ಯ ಇಲಾಖೆಗೆ ವಹಿಸ್ಕೊಂಡ್ರೆ ಸ್ವಲ್ಪ ಕಷ್ಟ ಸಾಧ್ಯ. ಅದು ಬೇರೆ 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 ತಿರುವುಗಳನ್ನ ತಿಳ್ಕೊಳತ್ತೆ.
ಯಾಕೆ
ನೋಡೋಣ ಸರ್ಕಾರ ಏನ್ ಮಾಡತ್ತೆ, ಅವರೇ ಅದನ್ನ ತಗೋತಾರ ಇಲ್ಲ ಅರಣ್ಯ ಇಲಾಖೆಗೆ ವಹಿಸ್ತಾರ ಗೊತ್ತಿಲ್ಲ.
ಹಾಂ ಸರ್.
ಇಲ್ಲ ಏನೂ ಮಾಡ್ದೇನೆ
ಸರ್, ಅದು ಆಲ್ಮೋಸ್ಟ್ ಬಂದ್ಬಿಟ್ಟು ತುರೆಹಳ್ಳಿ ಫಾರೆಸ್ಟ್ಗೆ ಜಾಯಿಂಟ್ ಆಗಿರೋ ಪ್ರದೇಶ ಅಲ್ವಾ ಅದು?
ನೋಡ್ರಿ, ನಾನು ಎಲ್ಲ ದಾಖಲೆಗಳನ್ನ ತೆಗ್ಸಿದ್ದೀನಿ. ಅದು ಪೂರಾ BGS ಹಿಂದೆ ಆಯ್ತು.
ನೀವು ಮುಂದೆನೂ ಫಾರೆಸ್ಟ್ ಇದೆ ಕೇಳಿ, ಅಭಿಮಾನ್ ಸ್ಟುಡಿಯೋ ಮುಂದೆನೂ ಫಾರೆಸ್ಟ್ ಇದೆ, ರೈಟ್ ಸೈಡಲ್ಲೂ ಫಾರೆಸ್ಟ್ ಇದೆ, ಅಭಿಮಾನ್ ಸ್ಟುಡಿಯೋನು ಫಾರೆಸ್ಟ್ ಜಾಗನೇ, ಅದ್ರಲ್ಲಿ ಅನುಮಾನ ಇಲ್ಲ.
ಹಾಂ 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 ಹಾಂ
ಯಾವುದೇ ಪಿತ್ರಾರ್ಜಿತ ಆಸ್ತಿ ಅಲ್ಲ ಅದು, ಅರಣ್ಯ ಪ್ರದೇಶನೇ.
ಹಾಂ ಸರ್.
ಸುಮ್ಮನೆ ಅರಣ್ಯ ಇಲಾಖೆ ಇದು ಮಾಡ್ತಾರ? ಅದೆಲ್ಲ ನಾವೆಲ್ಲ ನಾನೆಲ್ಲ ದಾಖಲೆ ತಗೊಂಡಿದ್ದೀನಿ. ನಾನು ಎಲ್ಲೂ ಅದು ಮೀಡಿಯಾಗಳಿಗೆ ಅಲ್ಲಿ ನಾನೇ ಅಲ್ಲಿ ನಾನು ಎಲ್ಲೂ ತೋರ್ಸಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಅದೆಲ್ಲಿ ಎಲ್ಲಿ ಹಾಕ್ಬೇಕು ಎಲ್ಲಿ ಮಾಡಬೇಕು ನಾನು ಅದ್ರ ಬಗ್ಗೆ ಮಾಡ್ತಾ ಇದ್ದೀನಿ. ಏನು ಹೇಳ್ಕೊಂಡು ಏನು ಪ್ರಯೋಜನ ಇಲ್ಲ ಅಲ್ವಾ?
ಹೌದು ಸರ್, ಹೌದು.
ಅದಿರಲಿ, ಅದೊಂದು ಕಡೆ ಇರಲಿ. ಇವಾಗ ಸರ್ಕಾರ ಏನು ಮಾಡುತ್ತೆ ಅದ್ರ ಮೇಲೆ ನಾವು ನಮ್ಮ ಮುಂದಿನ ಹೋರಾಟಗಳ ರೂಪುರೇಷೆ ನಾವು ರೂಪಿಸ್ಬೇಕು. ಆಲ್ರೆಡಿ ನಾವು ಕಾನೂನು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ, ಅದ್ರ ಬಗ್ಗೆ ಇಲ್ಲ.
ಹಾಂ ಸರ್.
ಬಟ್ ಇನ್ನು ಕೆಲವುದೆಲ್ಲ ಕೆಲವುದು ನಾವು ಏನೇನಾದ್ರು ಮಾಡ್ಬೇಕು, ನಾವು ಅದು ಪುಣ್ಯನ ಉಳಿಸ್ಕೊಬೇಕು ಅಂದ್ರೆ ಇನ್ನೂ ಹಲವಾರು ಹೋರಾಟಗಳನ್ನ ಕಾನೂನು ಹೋರಾಟ ಮಾಡ್ಬೇಕಾಗತ್ತೆ ನಾವು.
ಹಾಂ ಸರ್.
ಅದ್ರ ಬಗ್ಗೆ ನಾನು ಮಾಡ್ತಾ ಇದ್ದೀನಿ. ಬಟ್ ನಾನು ಇವಾಗ ಸ್ವಲ್ಪ ಏಕಪಕ್ಷೀಯವಾಗಿ ನಾನು ಹೋರಾಟ ಮಾಡೋ ಪ್ರಮೇಯ ಬಂದಿದ್ದೆ. ಸುಮ್ಮನೆ ಇಲ್ಲಿ ಯಾರು ಮಧ್ಯ ಮಧ್ಯೆ ಬಂದು ನಮ್ಮನ್ನ ಒಂದು ನಮ್ಮ ಹೋರಾಟನ ಹತ್ತಿಕ್ಕಲು ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತೆ ಅದನ್ನು ಒಂದು 10 ಗುಂಟೆ ಬಗ್ಗೆ ಎಲ್ಲ ಮಾತಾಡ್ತಾ, ಇವತ್ತು ಅನಿರುದ್ಧ ನೆನ್ನೆ ಹೋಗಿದ್ರು CM ಭೇಟಿ ಮಾಡೋಕ್ಕೆ, ಅವರು 10 ಗುಂಟೆ ಬಗ್ಗೆ ತುಂಬ ಸಂತೋಷ ವಿಷಯ.
ಹ್ಞೂ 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 ಹೌದು ಹೌದು.
ಇವಾಗಲಾದ್ರೂ ಬಂದು ಅವ್ರು 10 ಗುಂಟೆ ಬಗ್ಗೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ ನಮಗೆ. ಅವ್ರಿಗೆ ಮನೆಯವ್ರಿಗೆ ಕುಟುಂಬದವ್ರಿಗೆ ನಾನು ಅಭಿನಂದನೆ ತಿಳಿಸ್ತೀನಿ.
ಹಾಂ ಸರ್.
ಇವತ್ತೆಲ್ಲರೂ ಬಾಯಲ್ಲೂ 10 ಗುಂಟೆ 10 ಗುಂಟೆ ಬರ್ತಾ ಇದೆ, 10 ಗುಂಟೆ ಕೊಡಿ ಕೊಡಿ, ಓಕೆ ಸಂತೋಷ. ನಾವು ಹೋರಾಟ ಮಾಡಿರ್ಬೋದು, ಏನೇ ಮಾಡಿರ್ಬೋದು, ಎಲ್ಲರೂ 10 ಗುಂಟೆ ಉಳಿಸ್ಕೊಳ್ಳೋಕೆ ಹೋರಾಟ ಮಾಡಲಿ. ನಾನು ಅದ್ರ ಬಗ್ಗೆ ನಾನು ಸಹಮತ ಇದೆ. ಆದರೆ ಆ ಹೋರಾಟದಾಗ 10 ಗುಂಟೆ ನಾವು ಏನು ಹೋರಾಟ ನಾನು ಅದನ್ನ ಇದು ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದು ನನಗೆ ಗೊತ್ತು. ಎಷ್ಟು 8 ವರ್ಷಗಳ ದೀರ್ಘ ಹೋರಾಟ ಮಾಡಿದ್ದೀನಿ.
ಹೌದು ಹೌದು. ಹಾಂ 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 ಹಾಂ.
ಅದ್ರ ಬಗ್ಗೆ ಗಮನ ಕೊಡಲ್ಲ ಯಾರೂ.
ಹ್ಞೂ ಹ್ಞೂ
ಏನೋ ಈ ನಿನ್ನೆ ಮೊನ್ನೆ ಬಂದ್ಬಿಟ್ಟು ಸುಮ್ಮನೆ ಸಿಕ್ಕಾಪಟ್ಟೆಗಳ ಏಕೆ ಕೊಡೋದು, ನನ್ನ ವಿರುದ್ಧ ಮಾತಾಡೋದು, ನನ್ನ ವಿರುದ್ಧ ಅಪಪ್ರಚಾರ ಮಾಡೋದು, ಈ ಥರ ಘಟನೆಗಳೆಲ್ಲ ನಡೀತಾ ಇದೆ ನನ್ನ ಗಮನಕ್ಕೆ ಬಂದಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕ ಅವನು ಕಾರ್ತಿಕ್ ನನ್ನ ವಿರುದ್ಧ ಎತ್ಕೆಟ್ಟಕ್ಕೆಲ್ಲಾನು ಪ್ರಯತ್ನ ಪಡ್ತಾ ಇದ್ದಾನೆ.
ಹಾಂ ಸರ್. ಹೌದು ಸರ್.
ಅವನು ಡೆಮಾಲಿಷ್ ಆರ್ಡರ್ ತಂದು ನಾನು ಮಾಡಿದ್ದೀನಿ ಅಂತ ಧೈರ್ಯವಾಗಿ ಹೇಳ್ಬೇಕು.
ಹೌದು ಹೌದು.
ರಾಜುಗೌಡ್ರಿಂದ ಉಂಟುತ್ತೆ ಅಂತ ನನ್ನ ಮೇಲೆ ಅವನು ಹೇಳಿಕೆ ಕೊಟ್ರೆ ಅವನು ನಿಜವಲ್ಲ ಅವನ ಒಂದು ತಾಕತ್ ಬಗ್ಗೆ ನಾನು ಮಾತಾಡ್ಬೇಕಾಗತ್ತ.
ಹಾಂ ಸರ್.
ತಾಕತ್ ಬಗ್ಗೆ ಇವನ ಸಮಾಧಿ ಉಂಟ್ಬಿಟ್ಟು ಇನ್ನೊಬ್ಬರ ಮೇಲೆ ಇವನು ಹೇಳಿಕೆ ಕೊಡ್ತಾನೆ ಅಂದ್ರೆ ಅವ್ನು ಎಂತ ಅವನ್ರಿ, ಅವನು ಮಾಲೀಕನ ಅವನು.
ಸರ್, ಆದರೆ ಅವನು ಅದಾಗ್ಲಿಂದ ಆಚೆನೇ ಬಂದಿಲ್ವಲ್ಲ.
ರಾಜುಗೌಡ್ರ ಜೊತೆಲೆ ಅಲ್ಲಲ್ಲ, ರಾಜು ಹೇಳಿದ ಯಾಚನೆ ಬಂದಿಲ್ಲ, ಯಾರು ಫೋನ್ ಮಾಡ್ತಾರೆ ಇದು ಮಾಡ್ತಾರೆ ಕೇಳ್ತಾರೆ ಅಂತ.
ಹಾಂ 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 ಹಾಂ.
ರಾಜುಗೌಡ್ರಿಂದನೇ ಉಣ್ಸಿದ್ದು, ರಾಜುಗೌಡ್ರಿಂದನೇ ಉಣ್ಸಿದ್ದು.
ಓ.
ಯಾವ ಒಬ್ಬೊಬ್ರು ಮಾತಾಡ್ತಾ ಇರ್ಲಿಲ್ವಾ, ರಾಜುಗೌಡ ಇಲ್ಲಿದ್ಯಾ ಬಾ, ಇಲ್ಲಿದ್ಯಾ ಬಾ ಅಂತ? ಎಲ್ರಿಗೂ ರಾಜುಗೌಡನೇ ಬೇಕು.
ಹಾಂ ಸರ್.
ಬರೀ ತೆಗಳಕ್ಕೆ ರಾಜುಗೌಡ ಬೇಕು, ಹೊಗಳಕ್ಕೆ ಯಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ರಾಜುಗೌಡನ ಒಂದು ದುಸ್ಥಿತಿ. ರಾಜುಗೌಡರು ಹೆಸರು ಬೇಡ, ರಾಜುಗೌಡರು 10 ಗುಂಟೆ ಹೋರಾಟದ ಬಗ್ಗೆ ಎಲ್ಲಾ ಬಾಯಿಲೂ ಬರ್ತದೆ.
ಹಾಂ ಸರ್.
ರಾಜುಗೌಡರು ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಿಲ್ಲ. ಅಭಿಮಾನ್ ಸ್ಟುಡಿಯೋ ಮಾಲೀಕ 8 ವರ್ಷ ಬಳಸ್ಕೊಂಡ ನನ್ನ, ಇವತ್ತು ನನ್ನನ್ನ ಒಂಥರ ಬೇರೆ ರೀತಿ ಇವತ್ತು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಈಗ ಕೋರ್ಟ್ಗಳಲ್ಲಿ ಯಾರುಗಳಿಗೂ ಕೇಸ್ ಹಾಕೊಂಡು ಆ ಥರ ಒಂದ್ ಕಡೆ ಕಷ್ಟ, ಈ ಕಡೆ ಯಾರ್ಯಾರಿಗೆ ಹೋದವ್ರಿಗೆಲ್ಲ ಹಿಂಗೆ ಏನೇನು ಹೇಳ್ಕೊಡೋದು, ಅವನಿಂದನೇ ಉಣ್ಸಿರೋದು.
ಹ್ಮ್ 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 ಹ್ಮ್.
ನನ್ನಿಂದ ಯಾಕೆ ಉಂಟಿಸ್ತಾನೆ ಇವನು? ನನಗೂ ಅದಕ್ಕೂ ಸಂಬಂಧ ಏನು? ನೇತಲ್ಲಿ ಬಂದಾನೆ 10 ಕುಂಟೆ ಬರ್ಕೊಟ್ಟವನ ವ್ಯವಹಾರ ಆಗಿದೆ.
ಹೌದೌದು.
ಅವನೇನು ಕಣ್ಣು ಮುಚ್ಕೊಂಡ್ ಬಂದ್ಬಿಟ್ಟಿದ್ನ? ಏನ್ ಕುರುಡ್ನ ಅವನು ಕಾರ್ತಿಕೋ?
ಇಲ್ಲ ಸರ್, ಇಲ್ಲ.
ಕಣ್ಣ ಬಿಟ್ಕೊಂಡೆ ಬಂದಿದ್ದು DC office 3-4 ಸರಿ DC survey ಮಾಡಿ ಅವ್ರ ಪ್ರದೀಪ್ ಮ್ಯಾನೇಜರ್ ಎಲ್ಲ ಇರ್ಲಿಲ್ವಾ?
ಹೌದೌದು.
ಇವೆಲ್ಲ ಸುಳ್ಳ, ಇವೆಲ್ಲ ಸುಳ್ಳ?
ಇಲ್ಲ ಸರ್, ಎಲ್ಲ ನಿಜಾನೇ.
ಹಾ, ಅಲ್ಲ ರೀ, ನಾನು ಅದನ್ನು ಉಳಿಸ್ಕೊಳ್ಳೋಕೆ ಎಷ್ಟು ಮಾಡಿದೀನಿ, ಇವ್ರು ನನ್ನ ವಿರುದ್ಧನೇ ಎತ್ಕೊಡ್ತಾರೆ ಅಂತ.
ಹ್ಮ್ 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 ಹ್ಮ್
ಅವನೇನೋ ದೊಡ್ಡ ಇದು, ಅವನು ಚೇಂಜ್ ಆಗಕ್ಕೆ ಹೆಂಗೆಂಗ ಉಲ್ಟಾ ಹೊಡಿತಾರೆ. ಬಾಲಣ್ಣನ ಕುಟುಂಬ ಬರೀ ಉಲ್ಟಾ ಹೊಡಿಯೋದು ಅವ್ರ ಜೀವನವೆಲ್ಲ. ಸರ್ಕಾರಕ್ಕೆ 5 ವರ್ಷ ಮಣ್ಣು ಮುಗಿಸಿದ್ರು, ಸ್ಟೇಟ್ ಅಂದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಬಳಸ್ಕೊಂಡು ನನ್ನ 8 ವರ್ಷ ಚೆನ್ನಾಗಿ ಮಣ್ಣು ಮುಕ್ಕಿಸ್ದ ನಂಬಿಸಿ, ಇವತ್ತು ಕೇಸ್ಗಳು ಹಾಕೊಂಡು ಮುಗಿಸ್ತಾ ಇದ್ದಾನೆ.
ಹ್ಮ್ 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 ಹ್ಮ್.
ಇನ್ನು ಏನೇನೋ ನನ್ನ ವಿರುದ್ಧ ಹೇಳಿಕೆಗಳು ಕೊಡೋದು ಯಾರು ಹೋದ್ರೆ. ಏನೇ ಕೇಳ್ಕೊಳ್ಳಿ ಬಿಡ್ರಿ, ನಾಡಿನ ಅಭಿಮಾನಿಗಳಿಗೆ ಗೊತ್ತು ರಾಜುಗೌಡರು ಏನು ಅಂತ. ನಾನು ಯಾವಂತವು ಬೇಡದವನು ಅಲ್ಲ, ಬೇಡಕ್ಕೂ ಹೋಗಲ್ಲ. ಸ್ವಾಭಿಮಾನಿ ಅಭಿಮಾನಿ. ನನ್ನ ಕಷ್ಟಕ್ಕೆ, ನನ್ನ ಹೋರಾಟಕ್ಕೆ ಒಂದು 10 ಜನ ನನಗೆ ಸಹಾಯ ಮಾಡ್ತಾ ಇದ್ದಾರೆ. ಅವ್ರನ್ನ ಸಾಯೋವರೆಗೂ ನಾನು ಮರೆಯೋದಿಲ್ಲ. ಅವರು ಈಗ ತೆರೆ ಮೇಲೆ ನಮ್ಗೆ ಸಹಾಯ ಮಾಡ್ತಾರೆ. ಯಾರು ಬಂದ್ಬಿಟ್ಟು ಏನೋ ಮಾಡ್ಬಿಟ್ಟು ನಮ್ಮನ್ನ ಇವತ್ತು ಬೇರೆ ರೀತಿ ಟಾರ್ಗೆಟ್ ಮಾಡ್ತಾರೆ, ಲೆಕ್ಕ ಹಾಕಿ. ರಾಜುಗೌಡ ಬೇಕಾಯ್ತು ಅವತ್ತು, ರಾಜುಗೌಡ ಬೇಕು ತಕ್ಷಣ ಬೇಕಾಯ್ತು, ಉಪಯೋಗಿಸ್ಕೊಂಡ್ರು.
ಹೌದೌದು ಹೌದೌದು. ಹ್ಮ್ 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 ಹ್ಮ್.
ಆಮೇಲೆ ಬೇಡ ರಾಜುಗೌಡ. ಇದು ಯಾವ್ದ್ರಿ ಇದು? ನಿಂತ್ಕೊಂಡ ಮೇಲೆ ನಿಂತ್ಕೊಬೇಕು, ಇಲ್ಲ ಬರಕ್ ಹೋಗ್ಬಾರ್ದು.
ಸರ್, ಇದ್ರ ನಡುವೆ ಈ ಸ್ಟುಡಿಯೋ ಮಾಲೀಕ ಕೋರ್ಟ್ಗೆ ಹೋಗಿದ್ದಾನೆ ಅಂತ ಬರ್ತಾ ಇದೆ ತರಕ್ಕೆ.
ಹಾಂ ಅಪ್ಪ, ಅವ್ನು ಎಲ್ಗಾರ ಹೋಗ್ಬೋದು, ಅವ್ನು ಸ್ವತಂತ್ರ, ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಹಾ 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 ಹಾ.
ಇನ್ನು 3 ದಿವ್ಸ ಗಂಟ ನೋಡ್ತೀನಿ ಏನೇನು ಮಾಡ್ತಾರೆ, ಕ್ರಮ ತಗೋತಾರೆ, ಸ್ಟುಡಿಯೋ ವಿರುದ್ಧ ಕ್ರಮ ತಗೋತಾರ, ವಶಪಡಿಸ್ಕೋತಾರ ಏನು.
ಸರ್.
ಈಗ ಇನ್ನು ಎಲ್ಲ ಎಲ್ಲೆಲ್ಲಿ ಯಾರ್ಯಾರು ಬುಕ್ ಆಗ್ತಾರೋ ಗೊತ್ತಿಲ್ಲ. ಎಲ್ಲೆಲ್ಲಿ ಯಾರ್ಯಾರು ಬುಕ್ ಆಗಿ ಈ ಸರ್ಕಾರ ಮಟ್ಟದಲ್ಲಿ ಅದು ವಶಪಡಿಸ್ಕೊಳ್ಳೋದು, ವಶಪಡಿಸ್ಕೊಂಡ್ರೆ ನಿಜವಾಗ್ಲೂ ದಕ್ಷ ಮುಖ್ಯಮಂತ್ರಿ ಯಾರೋ ಸಿದ್ದರಾಮಯ್ಯನವರು.
ಹಾ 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 ಹಾ.
ಅವತ್ತು ಮನವಿ ಕೊಟ್ಟಾಗ ಅವನೇನು 10 ಗುಂಟೆ ದಾನ ಕೊಡೋದು ಸರ್ಕಾರದ ಜಮೀನು ಅಂತ ಅವತ್ತು ಓರಲ್ಲಾಗಿ ಮಾತಾಡಿದ್ರು.
ಹಾ ಹಾ ಹಾ.
ನಾವೆಲ್ಲ ಪದಾಧಿಕಾರಿಗಳೆಲ್ಲ ಇದ್ವಿ, ಹಾ ಮಂತ್ರಿಗಳು ಇದ್ರು.
ಹ್ಮ್ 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 ಹ್ಮ್.
ಅವನೇನು ದಾನ ಕೊಡೋ ಸರ್ಕಾರದ ಜಾಗ ಹೋಗಯ್ಯ ಪೂಜೆ ಮಾಡ್ಕೊಂಡು ಹೋಗಯ್ಯ ಅಂದರು.
ಹ್ಞೂ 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 ಹ್ಞೂ.
ಆಯ್ತಾ? ಆ ಮುಖ್ಯಮಂತ್ರಿ ಅವರು ಆ ಬೆಟ್ಟನ ಉಳಿಸ್ಕೋತಾರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು. ನೋಡ್ತೀನಿ, ಅವ್ರಿಗೂ 3 ಮನವಿ ಕೊಟ್ಟಿದ್ನಿ ಕುಂಟೆ ಬಗ್ಗೆ.
ಹಾಂ ಸರ್.
ಅದೇನು ಮಾಡ್ತಾರೆ ಸರ್ಕಾರ ನೋಡೋಣ. ಇಲ್ಲ ಸರ್ಕಾರಕ್ಕೂ ಇವಾಗ ಯಾರೋ ಒಬ್ಬ ಬಿಲ್ಡರ್ ಇರ್ಬೋದು, ಯಾವನಾರೋ ಬಂದಿದ್ದಾರೆ ಅದನ್ನ ನುಂಗಕ್ಕೆ, ಭೂಮಿ ನುಂಗಕ್ಕೆ. ಆ ನುಂಗಣ್ಣರು ಏನಾದರೂ ಬುಕ್ಕಿಂಗ್ ಮಾಡ್ಕೋತಾರ, ಸರ್ಕಾರನ ಬುಕ್ ಮಾಡ್ಕೋತಾರ ಗೊತ್ತಿಲ್ಲ.
ಹ್ಞೂ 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 ಹ್ಞೂ.
ಸುಮ್ಮನೆ ಅಭಿಮಾನಿಗಳು ನಾವೆಲ್ಲ, ಕೆಲ ಅಭಿಮಾನಿಗಳು ಗೊತ್ತಿಲ್ಲ ಇದೆಲ್ಲ ಏನು ನಡೀತಾ ಐತೆ ಅಂತ. ಎಲ್ಲ ಖುಷಿ ಆಯ್ತು ಖುಷಿ ಆಯ್ತು ಅಂತಾರೆ. ನನಗೂ ಇಬ್ರು 3 ಜನ ಕಾಲ್ ಮಾಡಿದ್ರು, ನಾನು ಬಿಸಿ ಅಂತ ಹೇಳಿದೆ.
ಹಾಂ ಸರ್.
ನಾನು ಯಾರಿಗೂ ಯಾಕೆಂದ್ರೆ ನಂಗೆ ದಾಖಲೆಗಳಿದೆ, ನಾನು ಮಾತಾಡೋಕೆ ಹೋಗೋದಿಲ್ಲ.
ಹಾಂ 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 ಹಾಂ.
ಯಾಕೆಂದರೆ ನಾನು ದಾಖಲೆಗಳಿದೆ ಮಾತಾಡೋಕೆ ಹೋಗೋದಿಲ್ಲ. ಇನ್ನೊಂದು 3 ಡೇಸ್ ನನಗೆ ದಾಖಲೆ ನಿಮಗೆಲ್ಲ ಏನಾಗಿದೆ ಏನಾಗಿದೆ ಎಲ್ಲ ತಿಳಿಸ್ತೀವಿ ಅಂತ ಹೇಳಿದ್ದಾರೆ DC ಅವರು. ಅದ್ರ ಬಗ್ಗೆ ನಿಮಗೆ ಹಿಂಬರಹ ಇರ್ಬೋದು, ಅದು ಅನುಮತಿ ಇರ್ಬೋದು, ನಿಮ್ಗೆ 3 ದಿವಸದಲ್ಲಿ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಸರ್.
ಸರ್ಕಾರ ಮಟ್ಟದಲ್ಲಿ ನಮ್ಮ ದಾಖಲೆಗಳು, ಅರಣ್ಯ ಇಲಾಖೆ ದಾಖಲೆಗಳನ್ನ ಪ್ರಸ್ತಾಪ ಮುಖ್ಯಮಂತ್ರಿಗಳ ಕಚೇರಿ ಟೇಬಲಲ್ಲಿ ಇದೆ.
ಹ್ಞೂ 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 ಹ್ಞೂ
ಅಲ್ಲಿ ಆ ಒಂದು ಅರಣ್ಯ ಮಂತ್ರಿ ಇರ್ಬೋದು, ಅರಣ್ಯ ಇಲಾಖೆಗಳು ಇರ್ಬೋದು, ಮತ್ತು ಕಂದಾಯ ಇಲಾಖೆಗಳಿರ್ಬೋದು, ಅದೆಲ್ಲ ಒಂದು ಮೀಟಿಂಗ್ ಮಾಡಿ ಅದನ್ನು ಡಿಸೈಡ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ನೋಡೋಣ ಸರ್ಕಾರ ಏನು ಮಾಡುತ್ತೆ ಅದ್ರ ಬಗ್ಗೆ ನಾವು ಕಾದು ನೋಡಬೇಕು.
ಹೌದು.
ಇದೆಲ್ಲ ನೋಡ್ಬಿಟ್ಟು ನಾನು ಒಂದು ಸುದ್ದಿಗೋಷ್ಠಿ ಕರಿತೀನಿ, ದಾಖಲೆಗಳಿಕ್ಕೊಂಡು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ.
Madhu,
ಸರಿ ಸರ್, ಮಾಹಿತಿ ನೀಡೋದಕ್ಕೆ ಧನ್ಯವಾದಗಳು.
okay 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 okay.